ಹಲೋ ಅಯ್ಯೋ, ಎಷ್ಟೊತ್ತಾಯ್ತು ಫೋನ್ ಮಾಡಿ ನಿಮಗೆ ಬರ್ಬೇಕು ತಾನೆ?
ಹಲೋ. ಲೇ, ನಿನ್ಗೆ ಎಷ್ಟು ಸತಿ ಹೇಳ ನಿನಗೆ? ಒಂದು ಸತಿ ಹೇಳಿದ್ರೆ ಅರ್ಥ ಆಯ್ತು ನಿನಗೆ? ಇಲ್ಲಿ ಕಸ್ಟಮರ್ಸ್ಗಳವ್ರೆ, ಸುಮ್ಕಿರು, ಬತ್ತೀನಿ ಅಂತ ಹೇಳ್ತೇವೆ ತಾನೆ. ಇವಳೆ ಅರ್ಥ ಆಗ್ದದೊಳಗೆ ಆಡ್ತೀಯಲ್ಲ ನೀನು. ಬತ್ತೀನಿ ತಾಡ್ಲೆ.
ಅಯ್ಯೋ, ಕಸ್ಟಮರ್ದಂಗಾರಲಿ ನೋಡಲಿ, ಏನೋ ಒಂದು ವಿಷಯ ಹೇಳ್ಬೇಕು ಬನ್ನಿ ಅಂದ್ರೆ ಹೆಂಗಾರ್ತಾ ಇದ್ದೀರಿ ಅಂತ. ಆಯ್ತು, ನಿಮ್ಗೇನೋ ಚೂರು ಬುದ್ಧಿನೇ ಯಾಕೆ ಅರ್ಧರ ಅಂತ ಅರ್ಥ ಮಾಡ್ಕೊಳ್ಳಿ. ಫೋನಲ್ಲಿ ಹೇಳೋ ವಿಷಯ ಎಲ್ಲ, ಬನ್ನಿ ಮನೆಗೆ.
ಓ ಕಣೆ ಕಣವತ್ತಾಗಿ ಬತ್ತೀನಿ ತಾಡು, ಬತ್ತೀನಿ ತಾಡು.
ಸರಿ, ಬೇಗ ಬನ್ನಿ.
ಲತಾ, ಲತಾ, ಲತಾ.
ಓ, ಏನ್ರಿ?
ಏನ ಫೋನ್ ಮಾಡಿ ಮಾಡಿ ಜೀವ ತೆಗಿತಿದ್ದಲ್ಲ ಏನು?
ಅಯ್ಯೋ ರೀ, ನವ್ಯನ್ಗೆ ಎಪ್ಪತ್ತೈದು ಸಾವಿರ ರೂಪಾಯಿಂದು ಕೆಲಸ ಸಿಕ್ಕಿದಂತೆ ಕಣ್ರಿ. ಮೈಸೂರಲ್ಲಿ ಯಾವ್ದೋ ದೊಡ್ಡ ಕಂಪ್ನಿಲಿ ಕೆಲಸ ಸಿಕ್ಕಿದಂತೆ. ಸ್ಟಾರ್ಟಿಂಗ್ ಎಪ್ಪತ್ತೈದು ಸಾವಿರ ರೂಪಾಯಿ ಸಂಬಳವಂತೆ.
ಓ ನೋಡ್ದಾ ನೋಡ್ದ ನನ್ನ ಮಗಳನ್ನ ಹೆಂಗೆ ಕೆಲಸ ತಕೊಂಡಿದ್ದಾಳು ಅಂತ.
ನಿಮ್ಮ ಮಗಳು ಕೆಲಸ ತಗೊಂಡವಳೆ ಅಂದ್ಬಿಟ್ಟು ಏನು ಸಂಬಳ ತಂತ ನಿಮ್ಗೆ ಕೊಟ್ಟಾಳ?
ಓ ಇದೊಳ್ಳೆ ಸರಿ ಆಯ್ತು ಕಲೆ, ನನ್ನ ಮಗಳು ನಂಗೆ ಸಂಬಳ ತರ್ದಾನೆ, ಇನ್ಯಾರು ಕೊಟ್ಟಾಳು?
ಓ ಸರಿ, ನೀವು ಅಲ್ಲ ಕಣ್ರಿ, ಆ ಹೆಣ್ಣೋಗಿ ಅಲ್ಲಿ ಎರಡು ತಿಂಗಳಾಯ್ತು ಅಲ್ಲಿಗೆ ಹೋಗಿ ಐಕುಳ್ನ ನೀವು ನನಗೆ ಆಗಾಗ ಹೋಗಿ ಮಾತಾಡ್ಸ್ಕೊ ಬನ್ನಿ ಅಂತ ಹೇಳಿದ್ರು ನೀವು ಆತಗ ಮನ್ಸನ್ನೇ ಕೊಡ್ನಿಲ್ಲ. ಆಮೇಲೆ ಆ ಹೆಣ್ಣ ಹೋಗಿ ಮಾತಾಡ್ಸಿ ಸಚಿನ್ ಅದಯ್ಯ ಅಂತಂದ್ರೆ ಅಲ್ಲಿಗೂ ಹೋಗ್ನಿಲ್ಲ. ಈಗ ಇದ್ದಕ್ಕಿದ್ದಂಗೆ ಕೆಲಸ ಸಿಕ್ಕ ತಕ್ಷಣ ಈಗ ಹೆಂಗೆ ಮಾಡೋದು? ಈಗ ನೋಡು, ಆ, ನಾವೆಲ್ಲ ಒಡವೆ ವಸ್ತ್ರನು ಎಡ ಮಾಡ್ಬಿಟ್ಟು ಓದಿಸ್ತಾರೆ ನಾವು. ಇವತ್ತು ಸಂಬಳ ಬಂದ್ರೆ ಅವ್ರು ಕೊಟ್ಕೊತಾಳೆ, ನಮ್ಗೆ ಕೊಟ್ಟಾಳ.
ಯಾಕೆ ಕೊಟ್ಟಳ್ಳೆ? ನಾನು ಮಾತಾಡ್ತೀನಿ ಬಿಡು. ಓ ಸರಿ ಬಿಡು, ಮಾತಾಡ್ತೀನಿ ಬಿಡು. ನಾವೇನು ಕೊಟ್ಟೆ ಬವ್ವ ನೀನು ಬಂದು ಇಲ್ಲೇ ಇರುವೆ ಅಂತ ಅಂತೀನಿ, ಸುಮ್ಕಿರು.
ಅಲ್ಲ ಕಣ್ರಿ, ಈ ಕೆಲಸ ಬಂದದೆ ಅಂತ ಗೊತ್ತಾದ್ಮೇಲೆ ಬಂದ ನಮ್ಮಪ್ಪ ಅಂತ ಅವರು ಅವಳು ಏನಾರು ಅನ್ಕೊಳಕಿಲ್ವಾ?
ಏ ಗೊತ್ತಿಲ್ಲ ಅನ್ನೋ ಥರ ನಡ್ಸೋದು. ಈಗೆಲ್ಲರೇ ಸಿಗಕ್ಕಿಲ್ವ ಅವಳು? ಎಲ್ಲರೇ ಇವಳನ್ನ ಚಿನ್ನು ಕರ್ಕೊಂಡು ಹೋಗಿ ಡೈಲಿ ಹೋಯ್ತಾಳೆ ನಮ್ಮ ಅಂಗಡಿ ಮುಂದ್ಗಡೆ. ಆಗ ಹೋಗೋದು ನೋಡ್ಕೊಂಡು ಸ್ಕೂಲ್ ತಕ್ಕೆ ಎಲ್ಲರೂ ಅಡ್ಡಾಕೊಂಡು ಮಾತಾಡ್ಸ್ತೀನಿ. ಚೆನ್ನಾಗಿದ್ದೀಯವ ಏನವ ಎಂತವ ಅಂದ್ಬಿಟ್ಟು, ಒಂದು ಸಾವಿರ ಕೊಡ್ತೀನಿ ಕೈಗೆ, ಬಟ್ಟೆ ಗಿಟ್ಟೆ ತಕವ ಅಂದ್ಬಿಟ್ಟು.
ಹ್ಞೂ ಹಂಗೆ ಮಾಡಬೇಕು. ನಮ್ಗೆ ಗೊತ್ತೇ ಇಲ್ವೇನೋ ನಂಗೆ, ಸುಮ್ಮನೆ ಆ್ಯಕ್ಟ್ ಮಾಡಬೇಕು.
ಹ್ಞೂ ಅದೇ ಸರಿಕ ಸುಮ್ಕಿರು, ಹಂಗೆ ಮಾಡೋಕ್ಕಾಯ್ತದೆ. ನೋಡು ಹೆಂಗೆ ನನ್ನ ಮಗಳೇ ಹೆಂಗೆ ಓದ್ ಕೆಲಸ ತಗೊಂಡಿದ್ದಾಳು ಅಂದ್ಬಿಟ್ಟು. ಇನ್ನೂ ಕರ್ಕೊಬಂದು ಇಸ್ಕೊಬಿಡೋದು, ಎಲ್ಗೂ ಕಳ್ಸೋದು ಬೇಡ ಅವಳನ್ನ. ಇಲ್ಲಿಂದಲೇ ಡ್ಯೂಟಿಗೆ ಹೋಗ್ಲೇಳು. ಎದ್ದಿ ಒಸಿ ಮ ನಾಷ್ಟ ಪಾಷ್ಟ ಮಾಡ್ಕೊಡಕ್ಕಾಗದ ಆಯ್ತಿಲ್ಲ ನಿನಗೆ?
ಅಯ್ಯೋ, ಯಾರು ಆಯ್ಕಿಲ್ಲ ಅಂದ್ರು ನನಗನ್ನ ಯಾವಾಗ ನಾನು ಮಾಡಕ್ಕಿಲ್ಲ ನಿಮ್ಮ ಮಕ್ಳಿಗೆ ಅಂತ ಅಂದಿದ್ದಪ್ಪ. ಅವರೇ ನಮ್ಮ ಪ್ರೀತಿ ಅರ್ಥ ಮಾಡ್ಕೊಳ್ತಾನೆ ಹೋದ ನಿಮ್ಮ ಮಕ್ಕಳು. ನಾನು ಯಾವಾಗ ನೋಡ್ಕೊಳಕಿಲ್ಲ ಅಂದಿದ್ದೆ, ಅಷ್ಟು ಚೆನ್ನಾಗಿ ನೋಡ್ಕೊತಿಲ್ವಾ? ನೋಡ್ಕೊತೀನಿ ಬಿಡಿ, ಬೆಳಗ್ತೀನಿ, ತೊಳ್ಕೊತೀನಿ, ಬಟ್ಟೆ ಹಾಕತ್ತೀನಿ, ಹನ್ನೆರಡು ಇಪ್ಪತ್ತು ಮಾಡ್ಕೊಂಡು ಹೋಯ್ತೀನಂತೆ. ಇನ್ನೇ ಸಂಬಳ ಬಂದ್ರೆ ಇನ್ಯಾರು ಕೊಟ್ಟವ್ರು ನಮಗೆ ತಾನೇ ಪಾಪ ಹೆಣ್ಣು ಮಾಡೋದು. ಆ, ಬಿಡಿ, ಹೆಂಗಾರು ಮಾಡಿ ನೀವು ಮನೆ ಕರ್ಕೊ ಬಂದ್ಬಿಡಿ. ಅವಳಿಗೂ ಅವಳಿಗೂ ಚಿನ್ನಿಗೂ ಇಬ್ರಿಗೂ ಬೇಜಾರಾಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಈಗಿಲ್ಲ ಅಂದರೆ ಕಂಡವ್ರ ಪಾಲ ಆಯ್ತದೆ ದುಡ್ಡು, ತಿಳ್ಕೊಬಿಡಿ. ಕಂಡವ್ರಿಗೆ ಯಾಕೆ ತಿನ್ಸ್ಬೇಕ್ರಿ? ಇನ್ನು ಎಪ್ಪತ್ತೈದು ಸಾವಿರ ದುಡ್ಡು ಅಂದ್ರೆ ಒಸಿ ಆಯ್ತಾ, ವರ್ಷಕ್ಕೆ ಒಸಿ ದುಡ್ಡು ಆಗ್ತದ. ಅದೆಲ್ಲ ದುಡ್ಡೆಲ್ಲ ನೀವೇ ತಿನ್ಕೋತಾರಪ್ಪ, ಅವ್ರಿಗೇನು ಕಿತ್ಕೊಂಡು ಕಿತ್ಕೊಂಡು ಅದಕ್ಕೆ ಇಟ್ಕೊಂಡ್ಬಿಟ್ಟು. ಹಾಂ, ಹೆಂಗಾರು ಮಾಡಿ ಪೂಜೆ ಮಾಡಿ ಕರ್ಕೊಬನ್ನಿ ನೀವು ಮನೆಗೆ, ಕರ್ಕೊಬಂದು ಇರ್ಸ್ಕೊಳಕಾಯ್ತದೆ. ಇಲ್ಲಾಂದರೆ ಆಯ್ಕಿಲ್ಲ.
ಸರಿ, ನಿನ್ಗೆ ಯಾರು ಈ ವಿಷಯ ಹೇಳಿದ್ದು?
ಯಾರು ಹೇಳು, ವಿಷಯ ಗೊತ್ತಾಯ್ತಾನೆ.
ಏ ಯಾರು ಹೇಳಿದ್ದು ಹೇಳು.
ಕಮ್ಲಟ್ಟಿ ಹೆಂಗೆ ಅಂತಕನ್ರಿ ಪಾಪ ಆಂಟಿ ಹೊಸಿ ಆಸೆ ಮಾಡಿಕಿಲ್ಲ ನನ್ನ. ಆಂಟಿ ಹೆಂಗೆ ಅಂದಿದ್ದು, ಹಿಂಗೆ ಕೆಲಸ ತಗೊಂಡದೆ ಪಾಪ, ನೀವು ಗಂಡುವೆ, ನಿನ್ನ ಗಂಡ ಪಾಪ ಸಣ್ಣ ಮುಟ್ಲು ಅಂಗಡಿ ಮೇಲೆ ಕುತ್ಕೋಬೇಕು ಐನೂರು ಸಾವಿರಕ್ಕೆ, ನಿನ್ನ ಮಗಳಿಗೆ ಬೇಕಾದ ಹಂಗೆ ಸಂಬಳ ಬರ್ತದೆ, ಸುಮ್ಮನೆ ಅಚ್ಚುಕಟ್ಟಾಗಿ ಕರ್ಕೊಬಂದು ಇರ್ಸ್ಕೊಂಡು ಅದೇನು ಹೋಗ್ರವ ಸುಮ್ಮನೆ ನೀವು ಅಂದ್ಬಿಟ್ಟು ಪಾಪ ಆಂಟಿ ಹಂಗೆ ಅಂತಕನ್ರಿ. ಯಾರು ಹೇಳ್ಕೊಟ್ರ ನಮ್ಗೆ ಅಷ್ಟು ತಿಳುವಳಿಕೆಯ? ಹೇಳ್ತಿ ಎರಡು ತಿಂಗಳಿಂದವ ಯಾವ ನಾಯಿ ಅಂತನೂ ಮಾತಾಡಿಲ್ಲ.
ನಮ್ಮ ಕಡೆ ತಿರುಗೂ ನೋಡಿಲ್ಲ. ಏ ನಮ್ಮ ಅಜ್ಜಿನೂ ಬಿಟ್ಟು ಇರಾಕಿಲ್ಲ ನನ್ನ. ನಮ್ಮ ಅಜ್ಜಿ ನನ್ನ ಕಂಡ್ರೆ ಆಸೆ ಅಂತೀಯೇ. ಏನಪ್ಪ ನಿಮ್ಮ ಅಜ್ಜಿ ಮತ್ತೆ ತಿರ್ಗೆ ನೋಡಿಲ್ಲ, ತಿರ್ಗೆ ನೋಡಿವಲ್ಲ ಮತ್ತೆ ಹೇಳ್ತೀನಿ ನೀನು.
ಅಯ್ಯೋಲೇ ಹೋಗು, ಅವಳು ಬರ್ದಾರಲ್ಲೇ ಅವಳು ಕೊಟ್ಕೊಂಡೆ ನಮ್ಮ ಅಜ್ಜಿಯ. ನಮಗೆ ಬೇಕಾಗಿರೋದೇನೋ ನವ್ಯ ಕೋಳಿ ಮೊಟ್ಟೆ, ಚಿನ್ನದ ಮೊಟ್ಟೆ ಏನೋ ಕೋಳಿ ಕಲೆ ಅವಳು. ಯಾವುದೇ ಕಾರಣಕ್ಕೂ ಅವೆಣ್ಣ ಈಗಲೇ ಇದು ಮಾಡಬಾರ್ದು, ಕಳಿಸ್ಬಿಡ್ದು ಕಂಡು ಮನೆಗೆ. ಇನ್ನು ದುಡ್ಡು ಕಾಸೆಲ್ಲನೂ ಇದು ಮಾಡ್ಕೊತದೆ, ಆಮೇಲೆ ಎಲ್ಲ ಅವ್ರಿಗೆ ಕೊಡ್ಬೇಕಾಯ್ತದೆ. ಕಳಿಸ್ಬೇಕಾದ್ರೂ ಒಂದು ಮಿಟ್ಟ ಮಾಡ್ಕಡೆ ಕಳಿಸ್ಬೇಕು. ಏನಿರುವೆ ಬಾಡಿಗೆ ಅವಳು ಸಂಬಳ ದುಡ್ಡಲ್ಲಿ ನಮಗೂ ಅರ್ಧ ಬಂದ್ಬಿಡ್ಬೇಕು ಅಂತ. ನಮ್ಮ ಜೀವನಕ್ಕೆ ಇನ್ನೇ ತಂದಾಕೋರು ನಮಗೆ. ಹಾಂ, ನಾವು ಹಂಗೆ ಮಾಡ್ಕೋಬೇಕು.
ಅಯ್ಯೋ ಮೊದಲು ನಿನ್ನ ಮಗಳು ಒಪ್ಸಪ್ಪ, ನಿನ್ನ ಮಗಳು ಒಪ್ಸು ಮೊದಲು. ಮನೆಗೆ ಒಪ್ಸ್ಬಿಟ್ಟು ಕರ್ಕಬ ಫಸ್ಟು, ಆಮೇಲೆ ಅಲ್ವಾ ಮಿಕ್ಕಿದ ಮಾತು. ಈಗ ಆರೇ ನೀನು ಸಂಬಳದ ದುಡ್ಡಿನ ಬಗ್ಗೆ ಮಾತಾಡಬೇಡಿ. ಮೊದಲು ನೀವು ಅವೆಣ್ಣ ಹೆಂಗಾರು ಮಾಡಿ ಪೂಸಿ ಮಾಡಿ ಇಲ್ಲ ಕರ್ಕೊಬರೋದು ಕಲೀರಿ, ಆಮೇಲೆ ಮಿಕ್ಕಿದ್ದು. ಈಗಲೇ ಯಾಕೆ ಅವೆಲ್ಲ ತಲೆಗೆಡ್ಸ್ಕೊತಿದ್ದೀರಿ?
ಬರ್ದನೆ ಯಾಕೆ ಬರೋಕಿಲ್ಲ ನೋಡ್ಕೊ, ಕರ್ಕೊ ಬಂದೇ ಬರ್ತೀನಿ ನಾನು. ಹೆಂಗೋ ಸದ್ಯಕ್ಕೆ ಒಳ್ಳೆ ಸಿಹಿಯ ಸುದ್ದಿ ಹೇಳಿದ್ದಿ ಬಿಡು. ಹೆಂಗೋ ಇನ್ಮೇಲೆ ನಾನು ತಲೆಗೆಡ್ಸ್ಕೊಳಕ್ಕೆ ಏನು ಸಣ್ಣ ಅಂಗಡಿ ಮೇಲೆ ಕುತ್ಕೊಂಡ್ರು ಇನ್ನೂರು ರೂಪಾಯಿ ದುಡ್ಡು ಹಾಕಿಲ್ಲ ಕಲೆ. ಹೋಗು, ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಅಂಗಡಿಗಳಾಗ್ಬಿಟ್ಟವೆ. ಬಡ್ಡಿ ಮಕ್ಕಳು ಯಾರೂ ತಗೊಳಕ್ಕೆ ಇಲ್ಲ. ಏನು ಮಾಡಿ ಅತ್ತಗೆ, ಏನು ವ್ಯಾಪಾರ ಎಲ್ಲ ಡೊಲ್ಲು. ದಿವ್ಸಕ್ಕೆ ಐನೂರು ಆದಾಯ ಆದರೆ ಐನೂರು ರೂಪಾಯಿ ಖರ್ಚು ಆಯ್ತದೆ, ಐನೂರು ಆರುನೂರು ಖರ್ಚೇ, ಒಂದು ನೂರು ಇನ್ನೂರು ಜಾಸ್ತಿನೇ ಖರ್ಚು ಆಯ್ತಾ ಕುಂತದೆ. ಮ ಅಂಗಡಿಲಿ ಬೇರೆ ಸಾಮಾನು ತೀರೋಗವೆ, ಚೀಟಿ ಬೇರೆ ಕಟ್ಟಬೇಕು, ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗ್ಬಿಟ್ಟದೆ. ಸದ್ಯಕ್ಕೆ ಹೆಂಗೋ ಕಷ್ಟ ಕಾಲಕ್ಕೆ ಭಗವಂತನೇ ಒಳ್ಳೆ ದಾರಿ ತೋರನೆ, ಹೆಂಗಾರು ಮಾಡಿ ಕರ್ಕೊಬಂದ್ಬಿಟ್ಟು ಇಸ್ಕೊಬಿಡೋದು ಅವಳನ್ನ. ಎಲ್ಲ ನಮ್ಮ ಸಮಸ್ಯೆ ಎಲ್ಲ ಬಗೆಹರಿತದೆ. ಅಂಗಡಿಲಿ ಆದ್ರೆ ಅಲ್ಲಿ ಆಗದಾರ ಇರಲಿ, ಒಂದ್ಗಳಿಗೆ ಹೆಂಗೋ ಕಾಲ ಕಳೆದು ಕೂತ್ಕೊಂಡು ಅಂಗಡಿ ಮೇಲೆ ಅದನ್ನ ಹಚ್ಕೊಳಕ್ಕಾಗಿಲ್ಲ ಇನ್ನು. ಹ್ಞೂ ಸರಿ ಐತದೆ ಕತೆ.
ಹ್ಞೂ ಕತ್ ಹೋಗಿ ಸುಮ್ಮನೆ ಅಲ್ಲಿ ಸುಮ್ಮನೆ ಒಡವೆ ಮಾಡ್ಬಿಟ್ಟು ಅವಳಿಗೆ ನವ್ಯನ್ಗೆ ಐವತ್ತು ಸಾವಿರ ಪೀಚ್ ಕಟ್ಟಿದ್ರಿ, ಇನ್ನು ಐವತ್ತು ಸಾವಿರ ರೂಪಾಯಿ ಸಾಮಾನು ತಂದು ಹಾಕಿದ್ರಿ. ಅದಾರೆ ಐವತ್ತು ಸಾವಿರ ರೂಪಾಯಿ ನೀವು ತೋರ್ನೇ ಇಲ್ವಲ್ಲ. ಈಗ ಅಷ್ಟು ಆದಾಯ ಎತ್ತಕ್ಕಾಗಿಲ್ಲ ಅಂದಮೇಲೆ ಯಾಕೆ ನೀವು ತಂದು ತಂದು ಹಾಕಬೇಕು? ಯಾಕೆ ನೀವು ಸಾಮಾನ್ಯ ತಂದು ತಂದು ಹಾಕೊಂಡಿರಿ? ಅಲ್ಲ ಆದಾಯ ಒಂದು ದಿವ್ಸಕ್ಕೊಂದು ಐನೂರು ಸಾವಿರನಾರು ಕೈ ಕೊಡಕ್ಕಿಲ್ಲ ನೀವು. ಸುಮ್ಮನೆ ತಗೆ ಸುಮ್ಮನೆ ಇರೋ ಒಡವೆ ಮಾಡ್ಬಿಟ್ಟು ಸಾಮಾನು ತಂದು ಹಾಕ್ಬಿಟ್ಟು ಐನೂರು ಸಾವಿರ ಬಂದಿದ್ನ ಅದಕ್ಕೆ ಇದಕ್ಕೆ ಖರ್ಚು ಮಾಡ್ಕೊಳ್ಳೋದ?
ಏನು ಖರ್ಚವ ನಿನಗೆ ಗೊತ್ತಲ್ಲ, ದಿವ್ಸಕ್ಕೆ ಹಾಲು ಸಕ್ಕರೆ ಟೀ ಸೊಪ್ಪು ಅದು ಇದು ಅಂದ್ಕೊಂಡು ಏನು ಎಷ್ಟು ಖರ್ಚಾಗತ್ತೆ ಹೇಳು. ದಿವ್ಸಕ್ಕೆ ಏನಿಲ್ಲ ಅಂದ್ರೂ ಓಸಿ ದುಡ್ಡು ಬೇಕಲೇ, ಸುಮ್ಮನಿರತ್ತಾಗೆ.
ಅಕ್ಕಿ ತೀರೋಗಬೇಕನ್ರಿ, ಅಕ್ಕಿ ತೀರೋಗವೆ. ಅಲ್ಲಾರೆ ಭತ್ತ ಇದ್ದು ಬಿಡ್ಸ್ಕೊಬೋದಾಗಿತ್ತು, ಇನ್ನು ಭತ್ತ ಕೇಳಕ್ಕೋದ್ರೆ ಕೊಟ್ಟಾರ?
ಓ ಬೇಡ ಬಿಡು, ತಗೊಬಂದ್ರೆ ಆಯ್ತದೆ. ತರ್ತೀನಿ ಬಿಡಿ ರೈಸ್ನೇ ಒಂದು ಇಪ್ಪತ್ತೈದು ಕೆ ಜಿದ ಸದ್ಯಕ್ಕೆ ಮಡಿಕೋದು ಏನು ನೋಡು. ಇನ್ನೇನು ಸರಿ ಆಯ್ತು, ಸಮಸ್ಯೆ ಎಲ್ಲ ಬಗೆಹರಿತದೆ ಕತೆ. ಆ ಹೆಣ್ಣು ಕರ್ಕೊಬಂದು ಇಸ್ಕೊಂಡ್ರೆ.
ಈಕುವೆ ಸಂದಕ್ಕುವೆ ಒಂದು ವರ್ಷ ಅಕ್ಕಿ ಅದೇ ಅಷ್ಟೇ, ಒಂದು ವರ್ಷ ಅಕ್ಕಿಯವೇ ಅಷ್ಟೇ ಕಣ್ರಿ, ಇನ್ನು ತೀರೋದ್ರಿಲ್ಲ.
ಸರಿ ಆಯಿತು ಹಾಕು, ತಗೊಬತ್ತೀನಂತೆ, ತಗೊಬತ್ತೀನಿ ಹಾಕು.
ಸರಿ ಮತ್ತೆ ಹೋಗಿ ಈಗ ನವ್ಯ ಸ್ಕೂಲ್ ತಗ ಬಂದಿರ್ತಾಳೆ, ಹೋಗಿ ಹೋಗಿ ಹೋಗ್ಬಿಟ್ಟು ಏನಾರೇ ಅಲ್ಲಿ ಅವಳು ಹೊಟ್ಟೆ ಉರಿ ಹಂಗೆ ಮಾಡ್ಕೊ ಮಾತಾಡ್ಕೊಬಿಟ್ಟು ಕರ್ಕೊ ಬರೋದು ಕಲೀರಿ ನೀವು. ಕರ್ಕೊ ಬಂದ್ಬಿಡಿ ಸುಮ್ಮನೆ ಹೊಟ್ಟೆ ಉರಿ ಹಂಗೆ ಮಾತಾಡ್ಬಿಟ್ಟು, ಇಲ್ಲಾಂದ್ರೆ ಬರೀಕಿಲ್ಲ ಅವಳು.
ಸರಿ ಆಯಿತು, ನೀನು ತಲೆಗೆಡ್ಸ್ಕೊಬೇಡ ಬಿಡು, ಕರ್ಕೊಬತ್ತೀನಿ, ತಲೆಗೆಡ್ಸ್ಕೊಬೇಡ ಸುಮ್ಕಿರು.
ಸರಿ ಕಣ್ರಿ ಆಯಿತು, ಓಟ್ ಬರೋಗಿ ಮತ್ತೆ.
ಲೇ ಏನಾರು ಮಾಡು, ಏನಾರು ಮಾಡಲೇ. ಒಂಚೂರು ಪೈಸಾ ಗೀಸ ಕಾಯಿಸ್ಕೊಟ್ಟಿಯಾ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಸ್ಕೂಲ್ ತಕ್ಕೆ. ಒಂಚೂರು ಹಾಲು ಕೀರ್ನಂಗೆ ಮಾಡ್ಬಿಡು ಅಚ್ಚುಕಟ್ಟಾಗಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡು. ಸುಮ್ಮನೆ ಗೊತ್ತಿಲ್ದಂಗೆ ಇರ್ಬೇಕು ನಾವು, ಹೆಂಗೋ ಯಾರು ನಮಗೆ ಹೇಳಿಲ್ಲ. ಗೊತ್ತಿಲ್ದಂಗೆ ಒಂದು ಐವತ್ತು ಸಾವಿರ ರೂಪಾಯಿ ಕೈ ಕೊಟ್ಬಿಟ್ಟು ಪೈಸೆ ತಗೊಂಡೋಗಿ ಕೊಟ್ಬಿಟ್ಟು ತಗೊಳ್ರವ ಅಂತ ನಾನು ಹೊಟ್ಟೆ ಹೆಂಗೆ ಮಾತಾಡ್ಕೊತೀನಿ, ಮಾತಾಡ್ಬಿಟ್ಟು ಇದು ಮಾಡ್ಕೊಬತ್ತೀನಿ ಬಿಡು.
ಹಂಗಾರೆ ಮಾಡಿ ಒಟ್ಟಿಗೆ ಪೂಸಿ ಮಾಡ್ಬಿಟ್ಟು ಅವಳನ್ನ ಮನೆ ಒಳಗೆ ಕರ್ಕೊ ಬನ್ನಿ. ಎರಡನ್ನೂ ಬರಲಿ, ಚಿನ್ನೂ ಬರಲಿ, ಅವಳು ಬರಲಿ, ನಾನು ನೋಡ್ಕೊತೀನಿ. ನೀವೇನು ತಲೆಗೆಡ್ಸ್ಕೊಬೇಡಿ.
ಚೆನ್ನಾಗಿ ನೋಡ್ಕೊತೀನಿ ಕತೆ. ಆ, ಬೇಕಾದ್ರೆ ಅವಳಿಗೆ ಬಟ್ಟೆ ಬರೆ ಏನೋ ಹಾಕೊಂಡು ಪಾತ್ರೆ ಬೆಳ್ಕೊಂಡು ಭಂಗ ಮಾಡ್ಕೊಂಡಿರ್ತೀನಿ ಮನೇಲಿ. ಇನ್ನೇನು ಮಾಡಬೇಕು? ಕೊಡು ಕಟ್ಟಾಕ್ಬೇಕಾ ನಾನು ಮಾಡ್ಕೊತೀನಿ, ಕರ್ಕ ಬಂದ್ಬಿಡಿ.
ಹಾಂ, ಸರಿ ಸರಿ ಆಯಿತು, ಓಟ್ ಬರ್ತೀನಿ ಹೋಗು. ಮಗ ಎಲ್ಲಿದ್ದಾನೋ? ಬಂದ ಸಿಸ್ವರಿಂದ?
ಬಂದಿಲ್ಲ ಕಣ, ಹೆಂಗೂ ಹೋಗೋದು ಹೋಯ್ತಿರಲ್ಲ, ಅಲ್ಲೇ ಮುಗಿನ ಕರ್ಕ ಬಂದ್ಬಿಡಿ.
ಹ್ಞೂ ಸರಿ ಬಿಡು, ಅಂಗನವಾಡಿ ತನಕ ನಿಂತ್ಕೊಂಡ್ರೆ ಬಂದಾಗ ಮಾತಾಡ್ಸಕ್ಕೆ ಸರಿ ಆಯ್ತದೆ. ಮುಗಿನ ಕರ್ಕೊ ಬರ್ತೀನಿ, ನೀನೇನು ಹೋಗ್ಬೇಡ ಕರ್ಕೊಬರಕ್ಕೆ.
ಹ್ಞೂ ಸರಿ ಕಣ್ರಿ, ಆಯಿತು, ಹೋಗಿ ಕರ್ಕೊಬರಗಿ. ಆಮೇಲೆ ಏನಾರ ಇದು ಬೈಕೊಂಡು ಆಡ್ಕೊಂಡು ಹಂಗೆಲ್ಲ ಕರಿಬೇಡಿ, ನೈಸಾಗಿ ಕರೀರಿ, ನೈಸಾಗಿ ಮಾತಾಡಿ. ಆಮೇಲೆ ಎದ್ದ ಬಿದ್ದ ಅಂತ ಹೆಂಗೆಂಗೋ ಮಾತಾಡ್ಬಿಟ್ಟು ಆಮೇಲೆ ಇದು ಮಾಡ್ಕೊಬೇಡಿ, ಅಡ್ವರ್ಟ್ ಮಾಡಬೇಡಿ. ನಂಗೆ ನಗಿತಾ ಮಾತಾಡ್ಕೊಂಡು ಅದೇನು ಇದು ಮಾಡಬೇಕು.
ಸರಿ ಆಯಿತು ಬಿಡು, ನೀನ್ಯಾಕೆ ತಲೆಗೆಡ್ಸ್ಕೊಂಡು? ಕರ್ಕೊಬರೋ ಜವಾಬ್ದಾರಿ ನಂದು, ಸರಿಯಾ?
ಹ್ಞೂ ಸರಿ ಕಣ್ರಿ, ಆಯಿತು, ಓಟ್ ಬನ್ನಿ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.